ನಮಸ್ಕಾರ. ಇವತ್ತು ನಾವು NEET UG 2025ರ ಕೌನ್ಸಿಲಿಂಗ್ ವೇಳಾಪಟ್ಟಿಯ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋಣ. ನಮಗೆ ಅಧಿಕೃತ ಮಾಹಿತಿ ಸಿಕ್ಕಿದೆ. ಸೊ ಈ ದಿನಾಂಕಗಳು, ಬೇರೆ ಬೇರೆ ಸುತ್ತುಗಳು, ಆಮೇಲೆ ಈ ಇಡೀ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಆದರೆ ಶುರು ಮಾಡೋ ಮುಂಚೆ ಒಂದು ಬಹಳ ವಿಚಿತ್ರವಾದ ಆದರೆ ಮುಖ್ಯವಾದ ವಿಷಯ ಇದೆ, ಅದನ್ನು ಮೊದಲು ನೋಡೋಣ. ಕೌನ್ಸಿಲಿಂಗ್ಗೆ ಸಮಯ ಬಹಳ ಕಮ್ಮಿ ಇರೋದ್ರಿಂದ ಎಲ್ಲ ಸಂಬಂಧಪಟ್ಟ ಸಂಸ್ಥೆಗಳು ಶನಿವಾರ, ಭಾನುವಾರ ಅಷ್ಟೇ ಅಲ್ಲ, ಸರ್ಕಾರಿ ರಜಾ ದಿನಗಳನ್ನು ಸಹ ಕೆಲಸದ ದಿನ ಅಂತಲೇ ಪರಿಗಣಿಸಬೇಕು ಅಂತ ಒಂದು ಸೂಚನೆ ಬಂದಿದೆ. ಸರಿ, ಹಾಗಾದ್ರೆ ಮೊದಲನೇ ಸುತ್ತಿನ ಕಡೆ ಗಮನ ಹರಿಸೋಣ. ಅಖಿಲ ಭಾರತ ಕೋಟ ಅಂದ್ರೆ AIQ, deemed ಮತ್ತೆ ಕೇಂದ್ರ ವಿಶ್ವವಿದ್ಯಾಲಯಗಳಿಗೆ ಜುಲೈ 21ರಿಂದ ಜುಲೈ 30ರವರೆಗೆ ನಡೆಯುತ್ತೆ. ಸೇರ್ಪಡೆಗೆ ಕೊನೆಯ ದಿನಾಂಕ ಆಗಸ್ಟ್ 6. ಆಮೇಲೆ ರಾಜ್ಯ ಕೋಟಾಕ್ ಬಂದ್ರೆ ಜುಲೈ 30ರಿಂದ ಆಗಸ್ಟ್ 6ವರೆಗೆ, ಸೇರ್ಪಡೆಗೆ ಕೊನೆಯ ದಿನ ಆಗಸ್ಟ್ 12. ಇಲ್ಲಿ ಈ ಡೇಟ್ ಸ್ವಲ್ಪ ಓವರ್ಲ್ಯಾಪ್ ಆಗುತ್ತಲ್ಲ, ಒಂದರ ಮೇಲೊಂದು ಬಂದ ಹಾಗೆ ಕಾಣುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಖಂಡಿತ. ಈ ಓವರ್ಲ್ಯಾಪ್ ಇದೆಯಲ್ಲ, ಇದು ಪ್ರಕ್ರಿಯೆಯನ್ನ ಬೇಗ ಮುಗಿಸೋಕೆ ಇರಬಹುದು. ಆದರೆ ಇದು ವಿದ್ಯಾರ್ಥಿಗಳ ಮೇಲೆ ಸ್ವಲ್ಪ ಒತ್ತಡ ಜಾಸ್ತಿ ಮಾಡುತ್ತೆ ಅನ್ನೋದು ನಿಜ. ಯಾಕಂದ್ರೆ AIQ ಮತ್ತೆ ರಾಜ್ಯ ಕೋಟ ಎರಡರಲ್ಲೂ ಆಸೆ ಇಟ್ಕೊಂಡಿರೋರು ಬಹಳ ಬೇಗ ತಮ್ಮ ಆಯ್ಕೆಗಳನ್ನ ಫೈನಲ್ ಮಾಡಬೇಕು.
ಹೌದು ಹೌದು.
ಇಲ್ಲಿ ಗಮನಿಸಬೇಕಾದ್ದು ವೆರಿಫಿಕೇಶನ್ ಡೇಟ್ಸ್. ಅಂದ್ರೆ ಯಾರು ಸೀಟ್ ತಗೊಂಡು ಕನ್ಫರ್ಮ್ ಮಾಡಿದಾರೆ ಅಂತ ಚೆಕ್ ಮಾಡೋದು. AIQಗೆ ಆಗಸ್ಟ್ 7 ಮತ್ತು 8, ರಾಜ್ಯಕ್ಕೆ ಆಗಸ್ಟ್ 13 ಮತ್ತು 14. ಇದು ಬಹಳ ಮುಖ್ಯ.
ಅಂದ್ರೆ ಆ ವೆರಿಫಿಕೇಶನ್ ಆದ್ಮೇಲೇನೆ ಮುಂದಿನ ರೌಂಡಿಗೆ ಎಷ್ಟು ಸೀಟ್ ಖಾಲಿ ಇದೆ ಅಂತ ಗೊತ್ತಾಗೋದು ಅಲ್ವಾ?
ಹೌದು, ಕರೆಕ್ಟ್. ಎಷ್ಟು ಸೀಟುಗಳು ಖಾಲಿ ಉಳಿದಿವೆ ಅನ್ನೋದು ಆಗ ಸ್ಪಷ್ಟವಾಗುತ್ತೆ.
ಓಕೆ, ಹಾಗಾದ್ರೆ ಎರಡನೇ ಸುತ್ತು ನೋಡೋಣ. AIQಗೆ ಆಗಸ್ಟ್ 12ರಿಂದ 20, ಸೇರಲು ಕೊನೆ ದಿನ ಆಗಸ್ಟ್ 29. ರಾಜ್ಯ ಕೋಟಾಗೆ ಆಗಸ್ಟ್ 19ರಿಂದ 29, ಸೇರಲು ಕೊನೆ ದಿನ ಸೆಪ್ಟೆಂಬರ್ 4. ಈ ಹಂತದಲ್ಲಿ ನಿರ್ಧಾರಗಳು ಇನ್ನೂ ಮುಖ್ಯ ಆಗ್ತಾವ.
ಖಂಡಿತವಾಗಿಯೂ. ಯಾಕಂದ್ರೆ ಮೊದಲನೇ ಸುತ್ತಿನ ನಂತರ ಕೆಲವರು ಸೀಟು ಪಡ್ಕೊಂಡು ಹೋಗಿರ್ತಾರೆ. ಸೊ ಎರಡನೇ ಸುತ್ತಲ್ಲಿರೋ ಸೀಟುಗಳು, ಆಪ್ಷನ್ಸ್ ಎಲ್ಲ ಬದಲಾಗಿರುತ್ತೆ. ಇಲ್ಲಿಯೂ ವೆರಿಫಿಕೇಶನ್ ಪ್ರಾಸೆಸ್ ಇದೆ ನೋಡಿ. AIQಗೆ ಆಗಸ್ಟ್ 30ರಿಂದ ಸೆಪ್ಟೆಂಬರ್ 1, ರಾಜ್ಯಕ್ಕೆ ಸೆಪ್ಟೆಂಬರ್ 5, 6. ಇದು ಕೂಡ ಮತ್ತೆ ಖಾಲಿ ಸೀಟುಗಳನ್ನ ಕನ್ಫರ್ಮ್ ಮಾಡುತ್ತೆ. ಮೊದಲ ಸುತ್ತಲ್ಲಿ ಅಷ್ಟು ಸಮಾಧಾನ ಆಗದವರು ಅಥವಾ ಚಾನ್ಸ್ ಮಿಸ್ ಆದವ್ರಿಗೆ ಇದು ಬಹಳ ಬಹಳ ಕ್ರಿಟಿಕಲ್ ಸ್ಟೇಜ್.
ಅರ್ಥ ಆಯ್ತು. ಮುಂದೆ ಮೂರನೇ ಸುತ್ತು. AIQಗೆ ಸೆಪ್ಟೆಂಬರ್ 3ರಿಂದ 10, last date for joining September 18. ರಾಜ್ಯ ಕೋಟಾಕ್ಕೆ ಸೆಪ್ಟೆಂಬರ್ 9ರಿಂದ 18, ಲಾಸ್ಟ್ ಡೇಟ್ ಸೆಪ್ಟೆಂಬರ್ 23. ಈ ಸ್ಟೇಜ್ನಲ್ಲಿ ಪರಿಸ್ಥಿತಿ ಹೇಗಿರ್ಬೋದು?
ಈ ಹಂತಕ್ಕೆ ಬರೋವಷ್ಟರಲ್ಲಿ ಸಾಮಾನ್ಯವಾಗಿ ಆಯ್ಕೆಗಳು ತುಂಬಾನೇ ಕಡಿಮೆಯಾಗಿರುತ್ತೆ. ವಿದ್ಯಾರ್ಥಿಗಳು ಬಹಳ ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡಬೇಕಾಗುತ್ತೆ. ಏನ್ ಸಿಗುತ್ತೋ ಅದರಲ್ಲಿ ಬೆಸ್ಟ್ ಯಾವುದು ಅಂತ ನೋಡಿ ಅದನ್ನ ತಗೊಳ್ಳೋ ಒತ್ತಡ ಇರುತ್ತೆ. ಇಲ್ಲಿಯೂ ವೆರಿಫಿಕೇಶನ್ ಪ್ರಕ್ರಿಯೆ ನಡೆಯುತ್ತೆ. AIQಗೆ ಸೆಪ್ಟೆಂಬರ್ 19, 21, ರಾಜ್ಯಕ್ಕೆ ಸೆಪ್ಟೆಂಬರ್ 24. ಇದು ಅಂತಿಮ ಹಂತಕ್ಕೆ ದಾರಿ ಮಾಡಿಕೊಡುತ್ತೆ.
ಸರಿ, ಕೊನೆಯದಾಗಿ ಬರೋದು ಸ್ಟ್ರೇ ವೇಕೆನ್ಸಿ ರೌಂಡ್. ಇದು ಉಳಿದಿರೋ ಒಂದೆರಡು ಸೀಟುಗಳನ್ನ ತುಂಬೋಕಿರೋ ಲಾಸ್ಟ್ ಚಾನ್ಸ್ ಅಲ್ವೇ?
ಹೌದು, ನೀವು ಹೇಳಿದ್ದು ಸರಿ. ಇದು ಅಕ್ಷರಶಃ ಕೊನೆಯ ಅವಕಾಶ.
ಎಐಕ್ಯೂಗೆ ಸೆಪ್ಟೆಂಬರ್ 22ರಿಂದ 26, ರಾಜ್ಯ ಕೋಟಾಕ್ಕೆ ಸೆಪ್ಟೆಂಬರ್ 25ರಿಂದ 29. ಆದರೆ ಒಂದು ವಿಶೇಷತೆ ಅಂದ್ರೆ ಎರಡೂ ಕೋಟಾಗಳಿಗೆ ಸೇರ್ಲಿಕ್ಕೆ ಲಾಸ್ಟ್ ಡೇಟ್ ಒಂದೇ, ಅಕ್ಟೋಬರ್ 3.
ಹೌದು, ಇದು ಗಮನಿಸಬೇಕಾದ ಅಂಶ. ಇಲ್ಲಿ ಸಾಮಾನ್ಯವಾಗಿ ಬಹಳ ಕಡಿಮೆ ಸೀಟುಗಳಿರುತ್ತೆ ಮತ್ತು ಪ್ರಕ್ರಿಯೆನೂ ತುಂಬಾನೇ ಫಾಸ್ಟ್ ಆಗಿರುತ್ತೆ. ಈ ರೌಂಡಲ್ಲಿ ಭಾಗವಹಿಸೋರು ಅವರು ತಕ್ಷಣ ನಿರ್ಧಾರ ತಗೊಳ್ಳೋಕೆ ರೆಡಿ ಇರಬೇಕು.
ಸೊ ಇದೆಲ್ಲ ಪ್ರಕ್ರಿಯೆ ಮುಗಿಯೋದು ಅಕ್ಟೋಬರ್ 3ಕ್ಕೆ. ಆದರೆ ವೇಳಾಪಟ್ಟಿಯಲ್ಲಿ ಅಕಾಡೆಮಿಕ್ ಇಯರ್, ಅಂದ್ರೆ ತರಗತಿಗಳು ಶುರುವಾಗೋದು ಸೆಪ್ಟೆಂಬರ್ 1, 2025ರಿಂದ ಅಂತ ಹೇಳಿದಾರಲ್ಲ, ಇದು ಹೇಗೆ? ಸ್ವಲ್ಪ ಗೊಂದಲ ಅನಿಸ್ತುತ್ತೆ.
ಹೌದು, ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸಬಹುದು. ಬಹುಶಃ ಇದರ ಅರ್ಥ ಏನಪ್ಪಾ ಅಂದ್ರೆ, ಮೊದಲ ಕೆಲವು ಸುತ್ತುಗಳಲ್ಲಿ ಸೀಟು ಪಡ್ಕೊಂಡವ್ರಿಗೆ ಕ್ಲಾಸಸ್ ಸೆಪ್ಟೆಂಬರ್ 1ಕ್ಕೆ ಶುರುವಾಗಬಹುದು. ಆಮೇಲೆ ಅಂದ್ರೆ ಮೂರನೇ ಸುತ್ತು ಸ್ಟ್ರೇ ವೇಕೆನ್ಸಿ ಸುತ್ತಲ್ಲಿ ಅಡ್ಮಿಷನ್ ಆದವರು ಸ್ವಲ್ಪ ಲೇಟಾಗಿ ಕ್ಲಾಸ್ಗೆ ಸೇರ್ಕೋಬೇಕಾಗಬಹುದು.
ಓ, ಅಂದ್ರೆ ಅಕಾಡೆಮಿಕ್ ಇಯರ್ ಶುರುವಾದ ಮೇಲೂ ಅಡ್ಮಿಷನ್ ಪ್ರಾಸೆಸ್ ನಡೀತಾನೆ ಇರುತ್ತೆ ಅಂತನಾ?
ಹೌದು, ಹಾಗೆ ಕಾಣುತ್ತೆ. ವಿದ್ಯಾರ್ಥಿಗಳು ಈ ಸಾಧ್ಯತೆಯನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದು ಒಳ್ಳೇದನ್ಸುತ್ತೆ.
ಒಟ್ಟಿನಲ್ಲಿ ಹೇಳೋದಾದ್ರೆ ಈ NEET UG 2025 counselling schedule ಇದೆಯಲ್ಲ, ಇದು ಬಹಳ ಟೈಟ್ ಆಗಿದೆ. ಪ್ರತಿ ಹಂತದಲ್ಲೂ ಕರೆಕ್ಟಾಗಿ ಪ್ಲಾನ್ ಮಾಡಬೇಕು, ಬೇಗ ಬೇಗ ಡಿಸಿಷನ್ ತಗೋಬೇಕು ಅನ್ನೋದು ಸ್ಪಷ್ಟವಾಗಿದೆ. ಎಐಕ್ಯೂ ಮತ್ತೆ ರಾಜ್ಯ ಕೋಟಾ ಡೇಟ್ಸ್ ಹೇಗೆ ಹೊಂದಾಣಿಕೆ ಆಗುತ್ತೆ, ಪ್ರತಿ ರೌಂಡಿನ ಡೆಡ್ಲೈನ್ ಏನು ಅನ್ನೋದನ್ನ ಗಮನದಲ್ಲಿಡೋದು ತುಂಬಾ ಮುಖ್ಯ.
ಖಂಡಿತ. ಮತ್ತೆ ನೆನಪಿಡಬೇಕಾದ ಮುಖ್ಯ ವಿಷಯ ಅಂದ್ರೆ ರಜಾ ದಿನಗಳು ಕೆಲಸದ ದಿನಗಳು. ಸೊ ಯಾವುದೇ ಡಿಲೇಗೆ ಚಾನ್ಸೇ ಇಲ್ಲ. ಇದು ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಕೌನ್ಸೆಲಿಂಗ್ ನಡೆಸೋ ಸಂಸ್ಥೆಗಳಿಗೂ ದೊಡ್ಡ ಚಾಲೆಂಜ್.
ಈ ಚರ್ಚೆ ಎಲ್ಲರಿಗೂ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಕೊನೆಗೆ ಒಂದು ಪ್ರಶ್ನೆ ಕೇಳೋಣ ಅಂತ. ಇಷ್ಟು ಟೈಟ್ ಆಗಿರೋ, ರಜಾ ದಿನಗಳನ್ನೂ ಬಿಡದೇ ಇರೋ ಈ ಶೆಡ್ಯೂಲ್, ಇದು ವಿದ್ಯಾರ್ಥಿಗಳ ಮೆಂಟಲ್ ಪ್ರಿಪರೇಷನ್ ಮೇಲೆ, ಅವರ ಆರೋಗ್ಯದ ಮೇಲೆ, ಹಾಗೆ ಕಾಲೇಜುಗಳ ಅಡ್ಮಿನಿಸ್ಟ್ರೇಟಿವ್ ಸಿದ್ಧತೆಗಳ ಮೇಲೆ ಲಾಂಗ್ ಟರ್ಮ್ನಲ್ಲಿ ಯಾವ ಥರದ ಪ್ರಭಾವ ಬೀರಬಹುದು? ಇದರ ಬಗ್ಗೆ ಯೋಚನೆ ಮಾಡಬಹುದು.